ಕಾಮಿಡಿ ಕಿಲಾಡಿಗಳು ಮುಖಾಂತರವಾಗಿ ಎಲ್ಲರ ಮನಸ್ಸನ್ನು ಗೆದ್ದವರು ರಾಘು. ರಾಘು ಅಂತಂದರೆ ತುಂಬ ಜನಕ್ಕೆ ಗೊತ್ತಾಗತ್ತೆ, ರಾಗಿಣಿ ಅಂತಂದರೆ ಇನ್ನೂ ಕೆಲವು ಜನಕ್ಕೆ ಗೊತ್ತಾಗತ್ತೆ. ರಾಘು ಎಲ್ಲ ಪಾತ್ರಕ್ಕೂ ಕೂಡ ಹೇಳಿ ಮಾಡಿಸಿದಂಥ ಪ್ರತಿಭಾವಂತ ಕಲಾವಿದ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ಇಂಥ ಕಲಾವಿದನಿಗೂ ಕೂಡ ಕೆಲವೊಮ್ಮೆ ಅವಮಾನ ಮಾಡಿದ್ದಿದೆ, ಕೆಲವೊಮ್ಮೆ ಇರಿಸು ಮುರುಸು ಮಾಡಿದ್ದಿದೆ. ಎಷ್ಟೋ ಜನ ನೀನು ನಿಜವಾಗ್ಲೂ ಗಂಡಸ ಅಂತ ಪ್ರಶ್ನಿಸಿದ್ದಿದೆ, ನೀನು ಹೆಣ್ಣಾಗಿ ಯಾಕೆ ಬದಲಾಗಬಾರ್ದು ಅಂತ ಕೇಳಿದ್ದು ಕೂಡ ಇದೆ, ಹೆಣ್ಣಾಗಿ ಆಪರೇಷನ್ ಮಾಡ್ಕೋ ಅಂತ ಹೇಳಿದ್ದು ಇದೆ. ಯಾಕಂದರೆ ಹುಡುಗಿಯ ಪಾತ್ರಧಾರಿ ಆದಾಗ ಹುಡುಗಿಯರಿಗಿಂತ ಮೀರಿಸುವಂತಹ ಸೌಂದರ್ಯ, ನಾಚುವ ರೀತಿ ಎಲ್ಲವೂ ಕೂಡ ಅದ್ಭುತ. ಅದೇ ರೀತಿಯಾಗಿ ಎಲ್ಲ ಹೇಳೋ ಹಾಗೇನೆ ರಾಘು ನಿಜವಾಗ್ಲೂ ಹುಡುಗಿ ಆಗಿದ್ದಾರೆ. ಅಬ್ಬಬ್ಬಾ, ಹುಡುಗಿ ಆಗ್ಬಿಟ್ರ ರಾಘು? ಇದಕ್ಕಿದ್ದ ಹಾಗೇನೆ ಈ ಥರದೊಂದು ನಿರ್ಧಾರವನ್ನ ಯಾಕೆ ತೆಗೆದುಕೊಂಡ್ರು? ಸಿನಿಮಾದಲ್ಲಿ ಆಫರ್ಗೋಸ್ಕರ ಈ ಥರದೊಂದು ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ರ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅದು ನಾಟಕವಾಗಿರಲಿ, ಸಿನಿಮಾವಾಗಿರಲಿ, ಧಾರಾವಾಹಿಯೇ ಆಗಿರಲಿ, ರಿಯಾಲಿಟಿ ಶೋನೇ ಆಗಿರಲಿ, ಕಲಾವಿದರು ಎಲ್ಲ ರೀತಿಯ ಪಾತ್ರಕ್ಕೂ ಸಿದ್ಧರಿರಬೇಕು. ಆಗಲೇ ಅವರು ಕಲಾವಿದ ಅಂತ ಅನ್ಸ್ಕೊಳ್ಳೋಕೆ ಸಾಧ್ಯ. 23 ವರ್ಷದ ಈ ನಟ ತನ್ನ ಮಹಿಳಾ ಪಾತ್ರದಿಂದಲೇ ಜನಪ್ರಿಯರಾದವರು. ಇವರ ನಟನಾ ಸಾಮರ್ಥ್ಯ ಎಷ್ಟಿದೆ ಅಂದರೆ ಇವರ ನಿಜ ಹೆಸರನ್ನೇ ಜನ ಮರೆತು ಬಿಟ್ಟಿದ್ದಾರೆ. ಹೌದು, ತಮ್ಮ ಅದ್ಭುತ ಅಭಿನಯದ ಮೂಲಕವೇ ರಾಜ್ಯದ ಜನರ ಮನಸ್ಸನ್ನ ಗೆದ್ದವರು raghavendra. ತನ್ನ ನಟನಾ ಸಾಮರ್ಥ್ಯದ ಮುಖಾಂತರವಾಗಿ ಮನೆ ಮಾತಾಗಿರೋದು ರಾಗಿಣಿ. gichhi gili gili ಮುಖಾಂತರವಾಗಿ ಜನಪ್ರಿಯತೆಯ ಉತ್ತುಂಗಕ್ಕೆ ಏರಿದ raghavendra ಹೆಚ್ಚಾಗಿ ಹೆಣ್ಣಿನ ಪಾತ್ರದಲ್ಲಿಯೇ ಕಾಣಿಸಿಕೊಳ್ತಾರೆ. ತಾನು ಪುರುಷ ಅನ್ನುವ ಗುರುತೇ ಸಿಗದಷ್ಟು ಅಚ್ಚುಕಟ್ಟಾಗಿ ತನ್ನ ಮಹಿಳಾ ಪಾತ್ರವನ್ನ ನಿರ್ವಹಿಸಿಕೊಂಡು ಬಂದಿದ್ದಾರೆ. ತನ್ನ ನಿಜ ಹೆಸರು raghavendra ಆಗಿದ್ರು ರಾಗಿಣಿ ಅಂತಾನೆ ಫೇಮಸ್ ಆಗಿದ್ದಾರೆ. ಇವರು ನಟನೆಗೆ ನಿಂತ್ರೆ ಎಲ್ಲ ಹೀರೋಯಿನ್ಗಳು ನಾಚಿ ನೀರಾಗೋದಂತೂ ಸತ್ಯ. ಇದೇ ಸಂದರ್ಭದಲ್ಲಿ ರಾಘು ಅವರಿಗೆ ಹಲವು ಅವಮಾನಗಳು ಕೂಡ ಆಗಿದೆ. ಹುಡುಗ ಆಗಿ ಅವರು ಎಂಥದ್ದೇ ಪಾತ್ರ ಮಾಡಿದ್ರು ಜನಕ್ಕೆ ಅದು ಇಷ್ಟ ಆಗಲ್ಲ. ಎಷ್ಟೇ ಹ್ಯಾಂಡ್ಸಮ್ ಆಗಿದ್ರು ಕೂಡ ಜನಕ್ಕದು ರೀಚ್ ಆಗಲ್ಲ. ಹುಡುಗ ಆಗಿ ನಾರದ ಸೇರಿದಂತೆ ಬೇರೆ ಬೇರೆ ಪಾತ್ರಗಳನ್ನು ಮಾಡಿದಾಗಲೂ ಕೂಡ ಜನ ಅವರನ್ನು ಒಪ್ಕೊಂಡಿಲ್ಲ. ಆದರೆ ಹುಡುಗಿಯಾಗಿ ಮಾಡಿದಂಥ ಒಂದೇ ಒಂದು ಪಾತ್ರ ರಾಗಿಣಿ, ಅದರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದರು, ಜನರಿಗೆ ರೀಚು ಆದರು. ಅದಾದಮೇಲೆ ರಾಘುಗೆ ಹುಡುಗಿಯ ಪಾತ್ರ ಅರಸಿಕೊಂಡು ಬಂತು. ಅವ್ರು ಮಾಡಲ್ಲ ಅಂತ ಹೇಳಿದ್ರು ನೀವು ಹುಡುಗಿ ಪಾತ್ರನೇ ಮಾಡಬೇಕು ಅಂತ ಹೇಳಿ ಅವಕಾಶವನ್ನು ಕೊಡಲಾಯಿತು. ಈ ಕಾರಣಕ್ಕಾಗಿ ರಿಯಾಲಿಟಿ ಶೋ ಸೇರಿದಂತೆ ಕೆಲವೊಂದಷ್ಟು ಸೀರಿಯಲ್ಲು ಮತ್ತು web series, short film, Instagram reels ಸೇರಿದಂತೆ ಅನೇಕ ಕಡೆಯಲ್ಲಿ ಅವರು ಹುಡುಗಿ ಪಾತ್ರವನ್ನೇ ಹಾಕೋಕೆ ಶುರು ಮಾಡಿದ್ರು. ಅವ್ರು ಹುಡುಗಿ ಪಾತ್ರ ಹಾಕೊಂಡು ಬಂದರೆ ಎಂಥವರಾದರೂ ಕೂಡ ಇದು ನಿಜವಾಗ್ಲೂ ಹುಡುಗನ ಅಥವಾ ಹುಡುಗಿನ ಅಂತ ಒಮ್ಮೆ ಪ್ರಶ್ನೆ ಮಾಡಬೇಕು, ಅಥವಾ ಆಶ್ಚರ್ಯಕ್ಕೆ ಒಳಗಾಗಬೇಕು, ಅಥವಾ ಕನ್ಫ್ಯೂಸ್ ಆಗಬೇಕು. ಆ ರೀತಿಯಾಗಿ ರೆಡಿ ಆಗೋರು. ಹುಡುಗಿಯವ್ರಿಗಿಂತ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳೋರು, ಹುಡುಗಿಯರಿಗಿಂತ ಚೆನ್ನಾಗಿಯೇ ಬಟ್ಟೆಗಳನ್ನು ಹಾಕೋರು. ಇನ್ನು ಅವರ ಹತ್ರ ಒಡವೆ ಕಲೆಕ್ಷನ್ ಅಂತೂ ಕೇಳಲೇಬೇಡಿ, ಹುಡುಗಿಯರು ತಲೆ ತಗ್ಗಿಸ್ಬೇಕು, ಆ ರೀತಿಯಾದಂಥ ಕಲೆಕ್ಷನ್ ಇದೆ. ಇದೇ ಸಂದರ್ಭದಲ್ಲಿ ಅವರು ಮನೆ ತೆಗೆದುಕೊಳ್ತಾರೆ, ಮನೆ ಕಟ್ತಾರೆ, ಕಾರ್ ತೆಗೆದುಕೊಳ್ತಾರೆ. ಅವರ ಜೀವನ ಕೂಡ ಆರ್ಥಿಕವಾಗಿ ಪ್ರಬಲವಾಗ್ತಾ ಹೋಗುತ್ತೆ. ಹೇಗೋ ಇದ್ದವರು ಇವತ್ತು ಹೇಗೋ ಇದ್ದಾರೆ ಅಂತಂದರೆ ಆಶ್ಚರ್ಯ ಆಗೋದಿಲ್ಲ. ಆದರೆ ರಾಘುಗೆ ಇದೇ ಸಂದರ್ಭದಲ್ಲಿ ಎದುರಾದಂಥ ಸಮಸ್ಯೆ, ನೀನು ಯಾಕೆ ಹುಡುಗಿ ಆಗಬಾರ್ದು ಅಂತ. ಅನೇಕರು ನೀನು ಹುಡುಗಿ ಆಗೋ ಥರ ಆಪ್ರೇಷನ್ ಮಾಡಿಸ್ಕೋ ಅಂತ ರೇಗಿಸಿದ್ದು ಇದೆ. ಅದು ರಾಘುಗೆ ಹರ್ಟ್ ಆಗಿದ್ದು ಕೂಡ ಇದೆ. ಅನೇಕ ಬಾರಿ ಅವರು ಅದನ್ನು ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿದ್ದು ಇದೆ. ಕಲಾವಿದರನ್ನ ಕಲಾವಿದನ ಥರ ನೋಡಿ, ಬ್ಯಾಡ್ ಬ್ಯಾಡ್ ಕಮೆಂಟ್ಗಳನ್ನು ಹಾಕಬೇಡಿ ಅಂತ. ಆದರೆ ಇದೇ ಸಂದರ್ಭದಲ್ಲಿ ರಾಘು ಕಂಪ್ಲೀಟ್ ಆಗಿ ಹುಡುಗಿ ಆಗಿದ್ದಾರೆ ಅನ್ನೋದು ಆಶ್ಚರ್ಯ. ಪಾತ್ರಕ್ಕಾಗಿ ಹುಡುಗಿ ಆಗ್ಬಿಟ್ರಾ? ಕಲಾವಿದೆ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಹುಡುಗಿಯಾಗಿ ಬದಲಾಗ್ಬಿಟ್ರಾ? ಅವ್ರ ಮನೇಲಿ ಏನೂ ಹೇಳಲ್ವಾ? ಈ ಥರದೊಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಳ್ಬೇಕಾಗಿತ್ತು ಅನ್ನೋದು ಅವರ ಅಭಿಮಾನಿಗಳ ಪ್ರಶ್ನೆ. ಆದರೆ ರಾಘು ಅವರು ತನ್ನ ಹುಡುಗಿಯಾಗೆ ಜನಕ್ಕೆ ಇಷ್ಟ ಅನ್ನುವಂಥ ಕಾರಣಕ್ಕಾಗಿ ಇದೀಗ ಕಂಪ್ಲೀಟಾಗಿ ವೇಷ ಮತ್ತು ಭೂಷಣದಲ್ಲಿ ಹುಡುಗಿಯಾಗಿ ಬದಲಾಗಿದ್ದಾರೆ. ಏಳು ಶಿವ ಏಳು ಶಿವ ಅನ್ನುವಂಥ ಒಂದು ರೀಲ್ಸನ್ನು ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಆ ಹಾಡು ಹೇಗೆ ಮೂಡಿ ಬಂದಿತ್ತು ಅದೇ ರೀತಿಯಾಗಿ ಅವರು ಅಭಿನಯಿಸಿದ್ದಾರೆ. ಹುಡುಗಿಯರು ನಾಚುವಂತೆ ನಾಚಿಕೆಯನ್ನು ಪಡೋದು, ಹುಡುಗಿಯರು ನಾಚುವಂತೆ ಅವರು ನಲಿಯುವುದು ನುಲಿಯುವುದು ಪ್ರತಿಯೊಂದು ಕೂಡ ನೋಡಿ ಎಲ್ಲರೂ ಹುಡುಗಿ ಆಗಿದ್ರೇ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ದಾರೆ. ಬಟ್ ತುಂಬ ಜನ ಸಲಹೆ ಕೊಡ್ತಾ ಇರೋದು, ಈಗಲಿಂದನಾದ್ರು ಚೇಂಜಸ್ ಮಾಡ್ಕೊಳ್ಳಿ, ನೀವು ಇದೇ ರೀತಿಯಾಗಿ ಹುಡುಗಿ ಆಗಿಬಿಟ್ರೆ ಖಂಡಿತವಾಗಿ ಮುಂದೆ ಸಮಸ್ಯೆ ಆಗ್ಬೋದು. ಇನ್ನೂ 23 ವರ್ಷ ಮುಂದೆ ಇನ್ನು ನೋಡೋದು ತುಂಬಾ ಇದೆ, ಜನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ನೀವು ಹುಡುಗ ಆಗಿಯೇ ಹ್ಯಾಂಡ್ಸಮ್ ಆಗಿದ್ದೀರಿ, ಯಾಕೆ ಈ ಥರದ ಪಾತ್ರಗಳನ್ನು ಆಯ್ಕೆ ಮಾಡ್ಕೊಳ್ತೀರಿ, ಇದಕ್ಕೆ ಅಂತ ಸ್ಟಿಕ್ ಆನ್ ಆಗಿಬಿಡ್ತೀರಾ? ಸೊ ಅದರ ಬದಲು ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿ ಅಂತ ಹೇಳಿದ್ರು ಕೂಡ ರಾಘು ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಯಾರಿಗೇನಂದ್ರೂ ಪರವಾಗಿಲ್ಲ, ನಾನು ಇರೋದೇ ಹೀಗೆ ಅಂತ ಹುಡುಗಿ ಪಾತ್ರದಲ್ಲಿಯೇ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಿದ್ದಾರೆ. ಇದು ಜನರಿಗೆ ಇಷ್ಟ ಆಗಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಪಡ್ಕೊಳ್ತಾ ಇದೆ. ಸೊ ಇದನ್ನು ನೋಡಿದವರು ರಾಘು ಹುಡುಗಿಯಾಗಿ ಬದಲಾಗ್ಬಿಟ್ರು ಕಂಪ್ಲೀಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಹೌದು, ಬದಲಾಗಿದ್ದಾರೆ, ಆದರೆ ಯಾವುದೇ ಆಪರೇಷನ್ ಮಾಡಿಕೊಂಡು ಅಲ್ಲ ಅಥವಾ ನಿಜ ಜೀವನದಲ್ಲೂ ಅಲ್ಲ, ಕೇವಲ ರೀಲ್ಸ್ಗಾಗಿ, ಕೇವಲ ಸಿನಿಮಾಗಾಗಿ ಮಾತ್ರ. ಸೊ ರಾಘು ಅವರ ಈ ಒಂದು ಡೆಡಿಕೇಶನನ್ನು ನೋಡಿ ಅನೇಕರು ಹೊಗಳುತ್ತಾ ಇದ್ದಾರೆ. ಸೊ ಡೆಡಿಕೇಶನ್ ಅಂತ ಅಂದರೆ ಕಲಾವಿದರಿಗೆ ಹೀಗೆ ಇರಬೇಕು. ಒಂದು ಪಾತ್ರಕ್ಕಾಗಿ, ಒಂದು ರೀಲ್ಸ್ಗಾಗಿ ಇಷ್ಟರ ಮಟ್ಟಿಗೆ ಹಾವ ಭಾವ ವೇಷ ಭೂಷಣ ಎಲ್ಲದರಲ್ಲೂ ಬದಲು ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ಇಂಥವ್ರಿಗೆಲ್ಲ ಅವಕಾಶವನ್ನು ಕೊಡಬೇಕಾಗತ್ತೆ. ಸೂಕ್ತ ರೀತಿಯಾದಂಥ ಅವಕಾಶ ಕೊಟ್ಟರೆ ಖಂಡಿತವಾಗಿಯೂ ರಾಘು ಇನ್ನೆಲ್ಲಿಗೋ ಹೊರಟು ಹೋಗ್ತಾರೆ. ಆದರೆ ಇಂಥವ್ರಿಗೆ ಬಿಗ್ ಬಾಸಿಂದನೂ ಆಫರ್ ಬರೋದಿಲ್ಲ ಅಥವಾ ಸಿನಿಮಾಗಳಲ್ಲೂ ಆಫರ್ ಬರೋದಿಲ್ಲ. ಯಾಕೆ ಈ ಥರ ಮಾಡ್ತಾರೆ? ಇಂಥ ಕಲಾವಿದರಿಗೆ ಗೌರವ ಕೊಡಬೇಕು, ಇಂಥವ್ರಿಗೆ ಮೊದಲಿಗೆ ಅವಕಾಶ ಕೊಡಬೇಕು ಅಂತ ಅನೇಕರು ಕೇಳ್ಕೊಳ್ತಾ ಇದ್ದಾರೆ. ರಾಘು ಅವರಿಗೆ ಆದಷ್ಟು ಅವಕಾಶ ಸಿಗಲಿ, ಹುಡುಗಿ ಪಾತ್ರ ಮಾಡ್ದೇನೆ ಎಲ್ಲ ಥರದ ಪಾತ್ರನೂ ಮಾಡಲಿ. ನಾರದ ಪಾತ್ರ ಮಾಡಿದಾಗಲೂ ಕೂಡ ಇವರಿಗೆ ಅದು ಸೂಟ್ ಆಗಿತ್ತು. ಹೀಗೆ ಅನೇಕ ಪಾತ್ರಗಳನ್ನು ನಮ್ಮ ಪ್ರೀತಿಯ ರಾಮು ಸಿನಿಮಾ ರೀತಿಯಲ್ಲಿ ಪಾತ್ರ ಮಾಡಿದಾಗಲೂ ಕೂಡ ಸೂಟ್ ಆಗಿತ್ತು. ಎಲ್ಲ ಅವಕಾಶಗಳು ಸಿಕ್ಕಿದ್ರೆ ಒಳ್ಳೆ ಕಲಾವಿದ ನಮ್ಮ ಇಂಡಸ್ಟ್ರಿಗೆ ಸಿಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.